ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳ್ರಿ sir.
Sir, Tata Ace H ಟಿನ gold ಇದು?
ಹಾಂ, ಎಚ್ ಡಿ.
ಮಾಡಲ್ ಎಷ್ಟು ಗಾಡಿ?
ಹದಿನೈದು ಡಿಸೆಂಬರ್ ಐತೆ.
ಓನರ್ ಎಷ್ಟಾಗಿದ್ದಾರೆ?
Second owner second owner.
Documents ಚೆನ್ನಾಗಿದೆ ಗಾಡಿ?
ಡಾಕ್ಯುಮೆಂಟ್ಸ್ ಸ್ವಲ್ಪ ಡ್ಯೂ ಇದೆ ಸರ್.
ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಈಗ ನಾವು ಮಾಡ್ಸಿಬೇಕಂತ ಮಾಡಿದ್ವಿ, ಯಾಕಂದ್ರ ನಮ್ಮ ಫ್ರೆಂಡಿಂದ ಐತೆ ಅದು ಗಾಡಿ.
ಹ್ಞೂ ಹ್ಞೂ ಹ್ಞೂ
ನಾವು ಮಾರೋ ಸಲಿಗೆ ನಾವು ಮಾಡ್ಸಿವಲ್ರಿ, ಈಗ ಅವ್ರ ಅವ್ರ ಹೆಸರೇ ಡೈರೆಕ್ಟ್ ಮಾಡಿಸ್ಬಿಡ್ಬೇಕಂತ.
ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಏನಿಲ್ಲ, ಎಲ್ಲ ಕ್ಲಿಯರ್ ಐತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಒಂದೂವರೆ ಲಕ್ಷ ಹಂಗ ಐತೇನು.
ಒಂದೂವರೆ ಲಕ್ಷ ಹೊಡಿದೆ.
ಹಾ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಇಂಜಿನು?
ಹಾ, ಇಂಜಿನ್ ಎಲ್ಲ ಕಂಡೀಷನ್ ಚೆನ್ನಾಗಿದೆ. ಏನ್ ಬೋರ್ ಗೀರ್ ಏನ್ ಏನ್ ಮಾಡಿಲ್ಲ ನಮ್ದು.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜು?
ಹಾ. ಮೈಲೇಜು ಒಂದು ಹದಿನೈದು ಹದಿನಾರು ಕೊಡ್ತದೆ.
ಹದಿನೈದು ಹದಿನಾರು.
ಹಾ.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆ ಗಾಡಿದು?
ತೊಟ್ಟಿ ಸ್ವಲ್ಪ ರಿಪೇರ್ ಮಾಡ್ಕೋಬೇಕ್ರಿ.
ರಿಪೇರಿ ಐತೆ?
ಹಾ, ರಿಪೇರಿ ಐತಿ, ಸುಳ್ಳು ಹೇಳ್ಬಾರ್ದ.
ಹ್ಞೂ ಹ್ಞೂ ಹ್ಞೂ
ತೊಟ್ಟಿ ಅಷ್ಟೇ ರಿಪೇರಿ ಐತಿ, ಮತ್ತೇನಿಲ್ಲ.
ಹ್ಞೂ ಹ್ಞೂ ಮ್ಯೂಸಿಕ್ ಪ್ಲೇಯರು ಆ ಥರ ಹಾಕ್ಸಿದ್ರೆ ಒಳಗಡೆ?
ಹಾ. ಏನಿಲ್ಲ ಸರ್, ಏನಿಲ್ಲ.
ಏನು ಹಾಕ್ಸಿಲ್ಲ?
ಏನಿಲ್ಲ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಆ, ರಾಯಚೂರು ಸರ್, ದೇವದುರ್ಗ ತಾಲೂಕು.
ರಾಯಚೂರು, ದೇವದುರ್ಗ ತಾಲೂಕು.
ಸುಂಕೇಶ್ವರಾಳ ಅಂತ.
ಹ್ಞೂ ಹ್ಞೂ ಎಷ್ಟು ಗಾಡಿಗೆ ರೇಟು?
ಹಾ. ರೇಟು ಎರಡು ನಲವತ್ತೇಳು ಸರ್.
ಎರಡು ನಲವತ್ತು.
ಹಾ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಮತ್ತೆ ಅವು ಎಲ್ಲ ಇನ್ಸೂರೆನ್ಸ್ ಅವರು ಎಲ್ಲ ಅವ್ರೇ ಹಾಕಿ ಅಂತಂತಂದ್ರ ಕಮ್ಮಿ ಮಾ ಆತದ ಸರ್.
ಎಷ್ಟಕ್ಕೆ ಮಾಡಿಸ್ತೀರಾ ಫೈನಲ್?
ಎಲ್ಲ ನಾವೇ ಮಾಡಿಸ್ಕೊಡ್ಬೇಕಂದ್ರ ಮತ್ತೆ ಎರಡು ಐವತ್ತಕ್ಕೆ ಫೈನಲ್ ಮಾಡಿ ಕೊಟ್ಬಿಡ್ತೀವಿ ನಾವು. ನಾವೇ ಮಾಡಿ ಕೊಡ್ಬೇಕ, ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ ಅವ್ರ ಹೆಸ್ರಿಗೆ ಮಾಡಿ ಕೊಟ್ಬಿಡ್ತೀವಿ.
ಹಾಂ.
ಎರಡು ಐವತ್ತಕ್ಕೆ ಬಿಟ್ಟು ಬಿಡ್ತೀವಿ ಸರ್.
ಈಗ ಏನು ಎಷ್ಟು ಫೈನಲ್?
ಮಾಡಲು ಹದಿನಾರು ರಿಜಿಸ್ಟ್ರೇಷನ್ ಅದ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಎರಡು ಐವತ್ತಕ್ಕಾದ್ರೆ ನಾವು ಮಾಡಿಸ್ಕೊಡ್ತೀವಿ ಸರ್. ಅವ್ರಿಗೇನ ಮಾಡ್ಕೊಂತ ಅಂದ್ರೆ ಎರಡು ಇಪ್ಪತ್ತು, ಎರಡು ಮೂವತ್ತಕ್ಕೆ ಬಿಟ್ಟು ಬಿಡ್ತೀವಿ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾ, ಮಾಡ್ರಿ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಏ, ಮಾಡಮ್ ತಗೋರಿ ಸರ್, ನಿಮ್ಮ ಕಡಲೆ ಸರ್ ಕಮ್ಮಿ ಮಾಡಮ್ ಬೇಕಿದ್ರೆ ಏನು.
ಓಕೆ Okay, thank you.
ಹಾಂ, ಓಕೆ ಸರ್.